ಇದು ಎ ಡಬ್ಲ್ಯೂ ಚಾನಲ್. ನೀವು ಒಂದು public opinion point of view share ಮಾಡ್ತೀರಾ. ಸೊ ಇವಾಗ ಇರೋ ಕರೆಂಟ್ ರೂಲಿಂಗ್ ಪಾರ್ಟಿ, ಸೊ ಇದಿದ್ರೆ ಬೆಟ್ರಾ ಇಲ್ಲ ಬೇರೆ ಚೇಂಜಸ್ ಆಗಬೇಕು ಅಂತ?
ಚೇಂಜಸ್ ಆಗಲೇಬೇಕು ಸರ್.
ಹೌದಾ ಸರ್? ಸೊ ಏನೇನು ಚೇಂಜಸ್ ಆಗಬೇಕು ಅಂತ ನಿಮ್ಮ ಒಂದು ಅಭಿಪ್ರಾಯ?
ಸರ್, ಇದು ಭಾರಿ ಸ್ಕೀಮ್ಗಳೆಲ್ಲ ಮಾಡ್ಬಿಟ್ಟು ಜನಗಳು ಪಬ್ಲಿಕ್ ಎಲ್ಲ ಭಯಂಕರ ತೊಂದರೆ ಆಯ್ತದೆ ಸರ್.
ಓಕೆ
ಇದು ಮಾಮೂಲಿ ಎಲ್ಲನೂ ಫ್ರೀ ಅಂತ ಹೇಳಿದ್ರು ಫಸ್ಟು.
ಓಕೆ
ಈಗ ಫ್ರೀ ಹೇಳ್ಬಿಟ್ಟು ಪುನಃ ಮತ್ತೆ ಇವಾಗ ಏನೂ ಪ್ರೋಸೆಸ್ ನಡೀತಾ ಇಲ್ಲ.
ಓಕೆ
ಮೂರು ತ್ರೀ ಮಂತ್ಸ್ ಆಯಿತು, ಯಾವುದೇ ಥರ ಅಮೌಂಟ್ ಹಾಕಿಲ್ಲ ಗೃಹಲಕ್ಷ್ಮಿದು.
ನೀವು ನೀವು ಅದು ಅಪ್ಲೈ ಮಾಡಿದ್ರಾ ಅದು?
ಹಾಂ, ಅಪ್ಲೈ ಮಾಡಿದ್ದಾರೆ ಮನೇಲಿ. ಅದು ತ್ರೀ ಮಂತ್ಸಿಂದ ಸುಮಾರು ಸೀಟು ಎಲ್ಲ ನಂಬ್ಕೊಂಡು ಹಾಕೊಂಡಿರ್ತಾರೆ.
ಹಾಂ ಹಾಂ
ಯಾವುದೇ ಥರ ತೊಂದರೆ ಏನಕ್ಕೂ ಪ್ರಾಬ್ಲಮ್ ಸಾಲ್ವ್ ಆಯ್ತದಲ್ಲ, ಅದಕ್ಕೋಸ್ಕರ ಏನೂ ಪ್ರೋಸೆಸ್ ಇಲ್ಲ ಸರ್ ಇದು.
ಸರಿ. ಓಕೆ, ಬಟ್ ಒಬ್ಬೊಬ್ರಿಗೆಲ್ಲ ಯೂಸ್ಫುಲ್ ಆಗಿದೆ ಅಂತ ಹೇಳ್ತಾರಲ್ಲ.
ಎಲ್ಲ ಬೇರೆ ಬಿ ಜೆ ಪಿ ಯೂತ್ಸ್ಗೆಲ್ಲ ಸರ್ ಇದು ಮಾಮೂಲಿ ಎಕ್ಸಾಮು, ಕಾಂಪಿಟೇಟಿವ್ ಎಕ್ಸಾಮ್ಗೆಲ್ಲ ಮೊದಲು ಬಿ ಜೆ ಪಿ ಸರ್ಕಾರ ಇದ್ದಾಗ ಸುಮಾರು ಸರಿ ಐದು ವರ್ಷದಿಂದ ಎಲ್ಲ ಕಾಲಾಯ್ತಿದ್ವು ಸರ್.
ಓಕೆ
ಇವಾಗ ಯಾವುದೇ ಥರ ಬ- ಕಾಂಗ್ರೆಸ್ ಸರ್ಕಾರ ಬಂದ ತಪ್ಪಿನಿಂದ ಯಾವುದೇ ಥರ ಏನು ಯಾವ ಎಕ್ಸಾಮು ಕೂಡ ಐದು ವರ್ಷದಿಂದ ಒಂದು ಕಾಲಾಗಿಲ್ಲ ಸರ್ ಇದು.
ಹಾಂ ಹಾಂ ಓಕೆ.
ಅದು ಮೇಯ್ನ್ ಇಂಪಾರ್ಟೆಂಟ್ ಅದು. ಯೂತ್ಸ್ಗೆ ಭಾರಿ ತೊಂದರೆ ಆಯ್ತದೆ. ಮಾಮೂಲಿ ಓದ್ತಾ ಇರೋರಿಗೆ ಎಲ್ಲ ಎಕ್ಸಾಮ್ ಎಲ್ಲ ಮುಗಿಸ್ಬಿಟ್ಟು ಈಗ ಅದನ್ನೇ ನಂಬ್ಕೊಂಡಿರೋರಿಗೆ ಈಗ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಅಲ್ವಾ ಇದು.
ಸೊ ಎಜುಕೇಷನ್ ವೈಸ್ ಈ ಸ ಈ ಗೌರ್ಮೆಂಟ್ ಏನು ಹೆಲ್ಪ್ಫುಲ್ಲು ಇಲ್ಲ
ಅದು ಎಜುಕೇಷನ್ ವೈಸು ನೋಡಬೇಕು ಅಂದರೆ ಬಿ ಜೆ ಪಿ ಸರ್ಕಾರನೇ ಬೆಟರ್ ಸರ್, Compulsory better.
ಬಿ ಜೆ ಪಿ ಸರ್ಕಾರನೇ. Okay, so ಇವಾಗ ಈ ನೀಟ್ ಎಕ್ಸಾಮ್ ಇದೆಲ್ಲ ಬಂದ್ಬಿಟ್ಟು ಅಷ್ಟೇನು ಬೆನಿಫಿಷಿಯಲ್ ಆಗಿಲ್ಲ ಅಂತ ಹೇಳ್ತಾರಲ್ಲ.
ಯಾವುದು?
ಆ, ಇವಾಗ ಗೌರ್ಮೆಂಟ್ ಎಕ್ಸಾಮ್ಸ್ ಅಂದ್ರೆ okay, even for B com ಇಲ್ಲ ಇಂಜಿನಿಯರಿಂಗ್ ಮಾಡೋಕ್ಕೂ ಎಂಟ್ರೆನ್ಸ್ ಎಕ್ಸಾಮ್ ನೀಟ್ ಆ ಥರ ಎಲ್ಲ ಬರೀಬೇಕು ಅಂತ ಹೇಳ್ತಾರೆ. ಅದೇನು ಬೆನಿಫಿಟ್ ಆಗಿದೆಯಾ? ಅದೆಲ್ಲ ಬರೀಲೇಬೇಕು ಅಂತ ಏನಾದರೂ ಅವಶ್ಯಕತೆ ಇದೆಯಾ?
ಹಾಂ, ಬರೆದ್ರೆ ಯೂಸ್ಫುಲ್ ಅಲ್ವಾ ಸರ್ ನಮಗೆ.
ಓಕೆ
ಹೌದು, ಮಾಮೂಲಿ ಹೈಯರ್ ಎಜುಕೇಷನ್ಗೆ ಇಂಪಾರ್ಟೆಂಟ್ ಆಯ್ತದೆ. ಮಾಮೂಲಿ ಪಿ ಎಚ್ ಡಿ ಗಿ ಎಚ್ ಡಿ ಆ ಥರ ಮಾಡಿದ್ರೆ ಯೂಸ್ಫುಲ್ ಆಯ್ತದೆ.
ಓಕೆ
ನೆಟ್ ಯೂಸ್ ಅದು ಈಗ ಏನೂ ನಡೀತಿಲ್ಲ ಬಿಡಿ.
ಈಗ ನೀಟ್ ಎಲ್ಲ ಎಕ್ಸಾಮ್ ಎಲ್ಲ ಅಟೆಂಡ್ ಮಾಡಿದ್ರೆ ನಾಳೆ ಗೌರ್ಮೆಂಟ್ ಕೆಲಸಕ್ಕೆಲ್ಲ ಯೂಸ್ ಆಗುತ್ತಾ ಸರ್?
ಹ್ಞೂ, ಕಂಪಲ್ಸರಿ ಯೂಸ್ ಆಗುತ್ತದೆ.
ಓಕೆ,
ಅದು ಹೈಯರ್ ಎಜುಕೇಷನ್ ಕೇಳ್ತಾರಲ್ಲ, U P S C, I F S ಅವಕ್ಕೆಲ್ಲ ಇಂಪಾರ್ಟೆಂಟ್ ಆಯ್ತದೆ ಸರ್ ಕಂಪಲ್ಸರಿ.
ಹಾಂ, ಹೌದಾ ಸರ್?
ಈ ಕಾಂಗ್ರೆಸ್ ಸರ್ಕಾರ ಬಂದ ತಪ್ಪಿನಿಂದ ಭಯಂಕರ ರೈತರಿಗೆಲ್ಲ ಭಾರಿ ಮೋಸ ಆಯ್ತದೆ ಸರ್, ಸಿಕ್ಕಾಪಟ್ಟೆ ತೊಂದರೆ.
ಓಕೆ, ಬಟ್ ಇದ್ರೂ ಒಂದೊಂದು ಕಡೆ ರೈತರು ಭಾಳ ಸಪೋರ್ಟ್ ಮಾಡ್ತಾರೆ, ಇಂಥ ಸರ್ಕಾರ ಇದ್ರೆ ಎಷ್ಟೋ ಪರವಾಗಿಲ್ವಲ್ಲ ಅಂತ ಹೇಳ್ತಾರೆ.
ಹೌದು ಸರ್, ಬಿ ಜೆ ಪಿ ಸರ್ಕಾರ ಇದ್ದರೆ ಬೆಟ ಬೆಟರ್ ಆಗಿತ್ತು. ಯಡಿಯೂರಪ್ಪನವ್ರ ಸರ್ಕಾರ ಇದ್ದೊತ್ತಲ್ಲಿ ಸ ಸ್ಕೀಮ್ಗಳು ಸಿಕ್ಕಾಪಟ್ಟೆ ನಡೆದವು.
ಓಕೆ
ರೈತರ ಯೋಜನೆಗಳು, ಪಿ ಎಮ್ ಕಿಸಾನ್ ಯೋಜನೆಗಳು, ಕೇಂದ್ರದಲ್ಲೆಲ್ಲ ಕೇಂದ್ರದಲ್ಲಿ ನಡೀತಾ ಇರೋ ಸ್ಕೀಮ್ಗಳು ಯಾವುದೇ ಥರ ಕರ್ನಾಟಕದಲ್ಲಿ ನಡೀತಿಲ್ಲ ಸರ್.
ಓಕೆ
ಈ ಬಿ ಕಾಂಗ್ರೆಸ್ ಸರ್ಕಾರ ಬಂದ ತಪ್ಪಿನಿಂದ ಯಾವುದೇ ಥರ ಯಾವುದೇ ಎರಡು ವರ್ಷದಿಂದ ಯಾವುದೇ ಥರ ಫಂಡ್ಗಳು ರಿಲೀಸ್ ಆಗಿಲ್ಲ, ಏನಾಗಿಲ್ಲ.
ಕೇಂದ್ರ ಅಂದ್ರೆ ಸರ್ ಯಾವುದು? ಓಕೆ ಓಕೆ ಹಾಂ ಹಾಂ ಬರೀ ಮಾರ್ಕೆಟಿಂಗ್ ಸ್ಟ್ರಾಟಜಿಯಲ್ಲೇ ಹೋಗ್ತಾ ಇದೆ ಅಂತ ಒಂದು ಕಡೆನಾ?
ಭಯಂಕರ ಸಿಕ್ಕಾಪಟ್ಟೆ ತೊಂದರೆ ಆಯ್ತದೆ
ಅದೇ ಲೈಕ್ ಏನು ಹೇಳೋದು, ಈ ಗ್ಯಾರಂಟಿ ಈ ಥರ ಮಾರ್ಕೆಟಿಂಗ್ ಮಾಡ್ತಾವ್ರಲ್ಲ, ಸೊ ಇದರಿಂದನೇ ಹೋಗ್ತಾ ಇದೆ ಅಂತ.
ಸರ್. ಇದು ನಿಜವಾಗ್ಲೂ ಇದು ಮಾರ್ಕೆಟಿಂಗ್ ಥರನೇ ಇದು.
ಹಾಂ,
ಏನು ಜನಗಳಿಗೆ ಆಶ್ವಾಸನೆ ಕೊಟ್ಬಿಟ್ಟು ಸರ್ಕಾರನ ಬಂದ್ಬಿಟ್ಟು ಈ ಥರ ಮಾಡಿದ್ರೆ ಹೆಂಗೆ ಏನು?
ಓಕೆ ಹಾಂ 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 okay. So education wise support ಇಲ್ಲ ಆ್ಯಂಡ್ ಮೋರ್ ಓವರ್.
ಯಾವುದೇ ಥರ ಸಪೋರ್ಟ್ ಇಲ್ಲ ಸರ್. ಇದು ಎಜುಕೇಷನ್ಗೂ ಸಪೋರ್ಟ್ ಇಲ್ಲ.
Okay
ಮತ್ತು ಈಗ ಯಾವ ತೊಂದರೆಗಳಾಯ್ತದೆ, ಫುಲ್ಲು ಸ್ಕೀಮ್ಗಳನ್ನೆಲ್ಲ ಆಶ್ವಾಸನೆ ಹೇಳ್ಬಿಟ್ಟು ಕೊಟ್ಬಿಟ್ಟು ಈಗ ಒಂಥರ ನಡ್ಕೊಂಡ್ರೆ ಇದು ಭಾರಿ ಮೋಸ ಸರ್ಕಾರ ಅಲ್ವಾ?
okay sir. ಹೌದು, ಬಟ್ ರೂರಲಲ್ಲೆಲ್ಲ ಈ ಥರ ಬಸ್ ಫ್ರೀ ಕೊಡೋದು ಇಲ್ಲ ಅಕ್ಕಿ ಎಲ್ಲ ಜಾಸ್ತಿ ಮಾಡೋದು ಇದೆಲ್ಲನೇ ಇನ್ನೂ ಇನ್ನೂ ಅದೆಲ್ಲ ಸಿಕ್ಕದೇ ಇರೋ ಜನ ಎಲ್ಲ ಇದ್ದಾರೆ.
ಬಸ್ಸು ಫ್ರೀ ಕೊಟ್ಬಿಟ್ಟು. ಹೌದು ಹೌದು ಹೌದು
ಸೊ ಅವ್ರಿಗೆಲ್ಲ ಒಂದು ಹೆಲ್ಪ್ಫುಲ್ ಅಂತ ನನಗೆ ಎಲ್ಲೋ ಅನ್ನಿಸ್ತು.
ಸಿಗದೇ ಇರೋ ಜನ.
ಹಾಂ, ಈಗ ಏನು ಹೇಳೋದು, ನನಗೆ ಓಡ್ ಒಂದು ಇಂಟರ್ವ್ಯೂಗೆ ಹೋಗ್ಬೇಕು, ಅವಾಗ ಬಸ್ ಫ್ರೀ ಇದ್ದರೆ ಓಕೆ, ಎಷ್ಟು ಯೂಸ್ಫುಲ್ ಆಗಿರುತ್ತೆ. ಒಂದು ಹುಡುಗಿ ಇಂಟರ್ವ್ಯೂಗೆ ಹೋಗ್ಬೇಕು ಅಂದರೆ ಮನೆ ಪರಿಸ್ಥಿತಿ ಎಲ್ಲ ಯೋಚನೆ ಮಾಡ್ತಾರೆ ಅವರು.
ಹೌದು,
ಒಂದು ಹತ್ತು ರೂಪಾಯಲ್ಲೂ ಕೂಡ ಓ ಪರವಾಗಿಲ್ಲ ಉಳಿತಾಯ ಇದೆಯಲ್ಲ ಅನ್ನೋ ಥರ. ಸೊ
ಉಳಿತಾಯ ಇದೆ. ಅದ್ರ ಹತ್ರ ಸಿಕ್ಕಾಪಟ್ಟೆ ತೊಂದರೆನೂ ಆಯ್ತಲ್ಲ ಸರ್. ಸಿಕ್ಕಾಪಟ್ಟೆ ನಮ್ಮ ದುಡ್ಡು ನಮಗೆ ಕೊಡೋಕ್ಕೆ ಏನಕ್ಕೆ ಸ್ಕೀಮ್ಗಳು ಮಾಡಬೇಕಿತ್ತು?
ಓಕೆ. ಹಾಂ
ಏನು ಗೊತ್ತಾ, ಈಗ ಫ್ರೀ ಮಾಡಿದ್ರು.
ಹಾಂ ಸರ್.
ಫ್ರೀ ಮಾಡಿದ ತಕ್ಷಣ ಜೆಂಟ್ಸ್ಗೆಲ್ಲ ಟೂ ರುಪೀಸ್ ಆ್ಯಡ್ ಆಗಲಿಲ್ವಾ?
ಹ್ಞೂ
ಪುನಃ ಟೂ ಹಂಡ್ರೆಡ್ ಯೂನಿಟ್ಸು ಅಂತಂದರು. ಆಮೇಲೆ ಯೂನಿಟ್ಸು ಮಾಮೂಲಿ ಟೂ ಹಂಡ್ರೆಡ್ ಮೇಲೆ ಯೂನಿಟ್ ಜಾಸ್ತಿ ಯೂಸ್ ಮಾಡಿದ್ರೆ ಜಾಸ್ತಿ ಪ್ರೈಸ್ ಕಟ್ಟಬೇಕು ಅಂತ ಹೇಳಿದ್ರು.
ಹ್ಞೂ
ಸಿಕ್ಕಾಪಟ್ಟೆ ತೊಂದರೆ. ಕಾಲೇಜ್ ಹುಡುಗರಿಗೆ ಬಸ್ ಹತ್ತಕ್ಕಾಯ್ತಾಯಿಲ್ಲ ಸರ್ ಇವಾಗ. ಸಿಕ್ಕಾಪಟ್ಟೆ ಹುಷಿ ರಸ್ ಐತಿದೆ ಎಲ್ಲ ಕಡೆ. ಮೊದಲು ಜನಗಳು, ಲೇಡೀಸ್ಗಳು ಈಚೆನೇ ಬರ್ತಿರಲಿಲ್ಲ. ಯಾರು ವರ್ಕರ್ಸ್ ಇದ್ದಾರೆ ಅವ್ರು ಮಾತ್ರ ಬರ್ತಿದ್ರು. ಈಗ ಸಿಕ್ಕಾಪಟ್ಟೆ ಎಲ್ಲ ಪ್ರತಿಯೊಬ್ಬರು ಒಂದೊಂದು ಐದೈದು ಕಿಲೋಮೀಟ್ರಿಗೂ ಯೂಸ್ ಮಾಡ್ಕೋತಾರೆ. ಇದು ನೆಸೆಸಿಟಿ ಇಲ್ಲ ಅಲ್ವಾ? ಹಾಂ, ಎಕ್ಸಾಕ್ಟ್ಲಿ ಸರ್, ಅದು ಆ ಥರ ಆಗಿದೆ.
ಎಕ್ಸಾಕ್ಟ್ಲಿ. ಹ್ಞೂ ಹ್ಞೂ ಹ್ಞೂ.
ಅದು ಬಿಟ್ಟರೆ ಭಾರಿ ವೇಸ್ಟು ಸರ್.
ಸೊ ಬಟ್ ಇದು ಈ ಸರ್ಕಾರ ಒಂದು ಕಡೆ ಏನು ಕ್ಯಾಸ್ಟಿಸಮ್ ಆ ಥರ ಎಲ್ಲ ಏನೂ ಇಲ್ಲ ಅಂತ,
ಕ್ಯಾಸ್ಟಿಸಮ್ ಆ ಥರ ಏನಿಲ್ಲ ಅದು.
ಅದು ಒಂದು ಕಡೆ ಸೇಫರ್ ಆಗಿದೆ, ಅದರಲ್ಲೇ ಇವರು ಪ್ಲಸ್ ಆಗಿದ್ದಾರೆ ಅಂತ ಅನ್ನಿಸ್ತದೆ.
ಹಾಂ, ಹೌದು ಹೌದು ಸರ್, ಹೌದು ಹೌದು, ಅದು ನಿಜ. ಅದು ಮಾಮೂಲಿ ರೈತ್ರಿಗೆ ಬಂದರೆ ಭಾರಿ ತೊಂದರೆ ಸರ್. ಯಾವುದೇ ಥರ ಸ್ಕೀಮ್ಗಳು ಮಾಮೂಲಿ ಈಗ ಗ್ರಾಮ ಪಂಚಾಯ್ತಿ ವೈಸ್ ಆಗ್ಬೋದು, ಮಾಮೂಲಿ ರೋಡ್ ಕನ್ಸ್ಟ್ರಕ್ಷನ್, ಯಾವುದೇ ಥರ ಫಂಡ್ಗಳು ಎರಡು ವರ್ಷದಿಂದ ಯಾವುದೇ ಥರ ರಿಲೀಸ್ ಆಗಿಲ್ಲ ಸರ್. ಯಾವುದು ಸಿಕ್ಕಾಪಟ್ಟೆ ಮಾಮೂಲಿ ಜಿಲ್ಲಾ ಪಂಚಾಯ್ತಿ ಮಾಮೂಲಿ ಎಲ್ಲ ಸ್ಕೀಮ್ಗಳು ಬರ್ತಾವಲ್ಲ ಗ್ರಾಮ ಪಂಚಾಯ್ತಿಲಿ, ಯಾವುದೇ ಥರ ಸ್ಕೀಮ್ಗಳು ಹೊಸ್ತ ಎರಡು ವರ್ಷದಿಂದ ಆಶ್ವಾಸನೆ ಕೊಟ್ಬಿಟ್ಟು ಸರ್ಕಾರ ನಡೆಸ್ತವ್ರೆ ಹೊರ್ತು ಇನ್ನು ಯಾವುದೇ ಥರ ಏನೂ ನಡೆದಿಲ್ಲ sir.
ಹ್ಞೂ ಹ್ಞೂ ಹ್ಞೂ. ಓಕೆ. ಹಾಂ, thank you sir.
Sir, ನಿಮ್ಮ ನಂಬರ್ ಹೇಳಿ.